ನಮಸ್ಕಾರ, ನಮ್ಮ ಪರಂಪರಾಗೆ ಸ್ವಾಗತ. ನಮ್ಮ ಪರಂಪರಾದ ಷೋಡಶ ಸಂಸ್ಕಾರಗಳ ಸರಣಿಯಲ್ಲಿ ಇವತ್ತು 9ನೇ ಸಂಸ್ಕಾರವಾದ ಕರ್ಣವೇಧ ಸಂಸ್ಕಾರದ ಬಗ್ಗೆ ಕೆಲವು ವಿಷಯಗಳನ್ನ ತಿಳ್ಕೊಳ್ಳೋಣ. ವೇದಗಳು ನಾಲ್ಕಿದೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಆದರೆ ಹಳೇ ಕಾಲದಲ್ಲಿ ಒಂದು ಪದ್ಧತಿ ಇತ್ತು, ಆರೋಗ್ಯ ವ್ಯವಸ್ಥೆಗಾಗಿ ಒಂದು ಚಿಕಿತ್ಸಾ ಪದ್ಧತಿ ಇತ್ತು, ಅದು ಆಯುರ್ವೇದ. ಇದನ್ನು ಪಂಚಮ ವೇದ ಅಂತ ಕೂಡ ಹೇಳ್ತೀವಿ. ವಾಗ್ಭಟ್ಟರು, ಚರಕರು, ಸುಶ್ರುತ ಇವರೆಲ್ಲ ಇದರಲ್ಲಿ ತುಂಬ ವರ್ಷಗಳ ಅನುಸಂಧಾನ ಮಾಡಿ, ಅನ್ವೇಷಣೆ ಮಾಡಿ, ಆವಿಷ್ಕಾರಗಳನ್ನು ಮಾಡಿ ಈ ಒಂದು ಸಂಹಿತೆಗಳನ್ನು ಬರೆದಿಟ್ಟಿದ್ದಾರೆ. ಈ ಒಂದು ಚಿಕಿತ್ಸಾ ಪದ್ಧತಿಯನ್ನು, ಆಯುರ್ವೇದ ಆರೋಗ್ಯ ಪದ್ಧತಿಯನ್ನು ಮಾಡಿಟ್ಟಿದ್ದಾರೆ. ಈಗ ನಮಗೆ ಅಲೋಪತಿ, ಹೋಮಿಯೋಪತಿ ಬೇಕಾದಷ್ಟು ಇದೆ. ಎಲ್ಲನೂ ಆಯಾ ಕಾಲಕ್ಕೆ ತಕ್ಕ ಹಾಗೆ ಕೆಲವೊಂದು ಅವರವರ ಬಾಡಿಗೆ ವರ್ಕ್ ಆಗುತ್ತೆ, ಅವರವರ ಬಾಡಿ ಮೇಲೆ ಕೆಲಸ ಮಾಡುತ್ತೆ. ಆದರೆ ಆಯುರ್ವೇದ ಅನ್ನೋದು ತುಂಬಾ ಸಹಜವಾದ, ಸರಳವಾದ, ಪ್ರಾಕೃತಿಕವಾದ ಚಿಕಿತ್ಸೆಯಾಗಿತ್ತು. ಆಗಿನ ಕಾಲದಲ್ಲಿ ಎಲ್ಲರೂ ಇದರ ಮೇಲೇ ಡಿಪೆಂಡ್ ಆಗಿದ್ದರು. ಹಾಗಾಗಿ ಇದನ್ನು ಪಂಚಮ ವೇದ ಅಂತ ಕೂಡ ಕರೆದಿದ್ದು, ಅಷ್ಟೊಂದು ಮಹತ್ವ ಕೊಟ್ಟಿದ್ದು ಅದೇ ಕಾರಣಕ್ಕಾಗಿ. ಸುಶ್ರುತರು ಪ್ರಥಮ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದಾರೆ ಆಗಿನ ಕಾಲದಲ್ಲಿ ಕೂಡ. ಈಗ ನಾವು ಅನಸ್ತೇಷಿಯಾ ಅಂತ ಬಳಸ್ತೀವಿ, ಆದರೆ ಅನಸ್ತೇಷಿಯಾ ಇಲ್ಲದೇನೆ ಕೂಡ ಎಷ್ಟೊಂದು ಚಿಕಿತ್ಸೆಗಳನ್ನು ಅನಸ್ತೇಷಿಯಾದೇ ಎಫೆಕ್ಟನ್ನು ಕೊಟ್ಟು, ಅಂದರೆ ಆಯುರ್ವೇದದಲ್ಲೇ ಕೆಲವೊಂದು ನರಗಳನ್ನು ನಿಷ್ಕ್ರಿಯ ಮಾಡಿ ತಾತ್ಕಾಲಿಕವಾಗಿ ಚಿಕಿತ್ಸೆಯನ್ನು ಕೊಡೋ ಪದ್ಧತಿ ಆಯುರ್ವೇದದಲ್ಲಿದೆ. ಅದನ್ನು ಆಗಲೇ ನಮ್ಮ ಋಷಿ ಮುನಿಗಳು ಎಲ್ಲರೂ, ಸುಶ್ರುತ, ವಾಗ್ಭಟ, ಚರಕ ಅಂಥವರು ಎಲ್ಲ ಕಂಡುಹಿಡಿದು ಇಟ್ಟಿದ್ದಾರೆ. ಇದೇ ಥರ ಆಯುರ್ವೇದದ ಪದ್ಧತಿಯಲ್ಲಿ ಸೂಜಿ ಚಿಕಿತ್ಸೆ ಅಂತ ಒಂದಿತ್ತು, ಅಕ್ಯುಪಂಚರ್ ಅಂತ ಹೇಳ್ತೀವಿ. ಅದು ತುಂಬಾ ಪರಿಣಾಮಕಾರಿಯಾದ ಒಂದು ಚಿಕಿತ್ಸೆ ಆಗಿತ್ತು. ಸುಶ್ರುತರು ಆ ಚಿಕಿತ್ಸೆಯಲ್ಲಿ ತುಂಬ ಎತ್ತಿದ ಕೈ. ಸುಶ್ರುತರು ಆ ಚಿಕಿತ್ಸೆಯ ಬಗ್ಗೆ ಕಂಡುಹಿಡಿದು ಅವರು ಒಂದು ಗ್ರಂಥದಲ್ಲಿ ಬರೆದಿದ್ದಾರೆ. ಇದೇ ಅಕ್ಯುಪಂಚರ್ ಅಂದರೆ ಸೂಜಿ ಚಿಕಿತ್ಸೆಯ ಒಂದು ಭಾಗ ಈ ಕರ್ಣವೇಧ ಸಂಸ್ಕಾರ. ಅಂದರೆ ಇದನ್ನು ರೂಢಿಯಲ್ಲಿ ಚಿನಿವಾರರೇ ಮಾಡಬೇಕು ಅಂತ ಇದೆ. ಬಂಗಾರದ ಕೆಲಸ ಮಾಡುವಂಥವ್ರು, ವಜ್ರದ ಕೆಲಸ ಮಾಡುವಂಥವ್ರು ಅವರಿಂದಾನೇ ಮಾಡಿಸ್ಬೇಕು. ನುರಿತ ಚಿನಿವಾರರಿಂದ ಈ ಕೆಲಸನ ಮಾಡಿಸ್ಬೇಕು. ಕರ್ಣ ಅಂದರೆ ಕಿವಿ ಭಾಗವನ್ನು, ಮಗುವಿನ ಕಿವಿಯನ್ನು ಬೆಳಕಿಗೆ ಹಿಡಿದರೆ ಯಾವ ಒಂದು ಪಾಯಿಂಟಲ್ಲಿ ಜಾಸ್ತಿ ಬೆಳಕು ತೂರುತ್ತೋ, ಯಾವ ಪಾಯಿಂಟಲ್ಲಿ ಜಾಸ್ತಿ ಬೆಳಕು ಹೊರಸೂಸುತ್ತೋ ಆ ಪಾಯಿಂಟನ್ನು ಅವರು ಸೆಲೆಕ್ಟ್ ಮಾಡ್ತಾರೆ. ಅದಕ್ಕೆ ಕಾರಣ ಕೂಡ ಇದೆ. ಆ ಪಾಯಿಂಟಲ್ಲಿ ಅಕ್ಯುಪಂಚರ್ ಅನ್ನೋ ಒಂದು ಈ ಸೂಜಿ ಚಿಕಿತ್ಸೆ ಮಾಡಿದಾಗ, ಈ ಸೂಜಿಯನ್ನು ಚುಚ್ಚಿದಾಗ ಆ ಪಾಯಿಂಟಲ್ಲಿ ಕಿವಿಯ ಅದೇ ಭಾಗದಲ್ಲಿ ಚುಚ್ಚುವುದರಿಂದ ಹರ್ನಿಯಾ ಅಂದರೆ ಕನ್ನಡದಲ್ಲಿ ಅಂತರ್ವೃದ್ಧಿ ಅಂತ ಹೇಳ್ತೀವಿ, ಅಂಡವಾಯು ಅಂತ ಕೂಡ ಹೇಳ್ತಾರೆ. ಈ ಒಂದು ರೋಗ ಜೀವನ ಪೂರ್ತಿಯಾಗಿ ಮುಂದೆ ದೊಡ್ಡವರಾಗಿ ಮಕ್ಕಳು ಬೆಳೆದ ಮೇಲೆ ಈ ಹರ್ನಿಯಾ ಅನ್ನೋದು ಯಾವತ್ತೂ ಅವ್ರಿಗೆ ಬರಲ್ಲ. ಈ ಕಾರಣದಿಂದಾಗಿ ಈ ಒಂದು ಕರ್ಣವೇಧ ಅಂದರೆ, ಕರ್ಣ ಅಂದರೆ ಕಿವಿ, ವೇಧ ಅಂದರೆ ಛೇದಿಸೋದು, ಚುಚ್ಚುವುದು ಅಂತ ಅರ್ಥ. ಈ ಕರ್ಣವೇಧ ಸಂಸ್ಕಾರವನ್ನು ಮಕ್ಕಳಿಗೆ ಮಾಡ್ತಿದ್ರು. ಮಗುವಿಗೆ ಸುಮಾರು 3-3.5 ವರ್ಷದ ಆಸುಪಾಸಿನಲ್ಲಿ ಈ ಒಂದು ಸಂಸ್ಕಾರವನ್ನು ಸಾಧಾರಣ ರೀತಿಯಲ್ಲಿ ಮಾಡಬಹುದು. ಚಿನಿವಾರರ ಹತ್ರ ಮಗುನ ಕರ್ಕೊಂಡು ಹೋಗಿ ಅಥವಾ ಅವರನ್ನೇ ಮನೆಗೆ ಕರೆಸೋದು, ಅಕ್ಕಸಾಲಿಗರು ಅಂತೇನು ಹೇಳ್ತೀವೋ, ಈ ಬಂಗಾರದ ಕೆಲಸವನ್ನು ಮಾಡೋರೇನಿರ್ತಾರೋ ಅವರನ್ನು ಮನೆಗೆ ಕರೆಸಬಹುದು, ಅಥವಾ ಅವ್ರ ಹತ್ರ ಮಗುನ ನಾವೇ ಕರ್ಕೊಂಡು ಹೋಗಿ ಈ ಒಂದು ಸೂಜಿ ಚಿಕಿತ್ಸೆ, ಅವರು ತುಂಬ ನುರಿತವರಾಗಿರೋದ್ರಿಂದ, ಅವರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ, ಅವರು ಸೂರ್ಯನ ಬೆಳಕಿನಲ್ಲಿ ಕಿವಿಯನ್ನು ಹಿಡಿದು ನೋಡಿದಾಗ, ಕಿವಿಯನ್ನು ಕೆಳಭಾಗವನ್ನು ನೋಡಿದಾಗ ಅದರ ಮಧ್ಯೆ ಯಾವುದು ಜಾಸ್ತಿ ಬೆಳಕು ಹೊರಬರುತ್ತೋ, ಹೊರಸೂಸುತ್ತೋ ಅಂಥದನ್ನು ಅವರು ಪಾಯಿಂಟ್ ಮಾಡ್ತಾರೆ. ಆ ಸರಿಯಾದ ಜಾಗವನ್ನು ಅವರು ಗುರ್ತು ಮಾಡಿಕೊಡ್ತಾರೆ. ಆ ಜಾಗದಲ್ಲೇ ಅವರಿಂದ ನಾವು ಈ ಒಂದು ಸಂಸ್ಕಾರವನ್ನು ಮಾಡಿಸಬಹುದು. ಯಜುರ್ವೇದದ 25ನೇ ಅಧ್ಯಾಯ 21ನೇ ಮಂತ್ರ ಹೊಂದಿದೆ. ಆ ಮಂತ್ರವನ್ನು ಹೇಳಿಬಿಟ್ಟು ಈ ಒಂದು ಸಂಸ್ಕಾರವನ್ನು ನಾವು ಮುಕ್ತಾಯಗೊಳಿಸಬಹುದು. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗಂ ಸಸ್ತನೋಭಿಃ ವ್ಯಶೇಮ ದೇವಹಿತೈಯದಾಯುಹು ಅಂತ. ಕಿವಿಗಳಿದೆ ಅಂತ ಏನು ಬೇಕಾದರೂ ಕೇಳ್ತೀವಿ ಅನ್ನೋದಲ್ಲ, ಒಳ್ಳೆಯದನ್ನು, ಮಂಗಳಕರವಾಗಿದ್ದನ್ನು, ನಮಗೆ ಯಾವುದು ಸೂಕ್ತನೋ ಅದನ್ನು ಮಾತ್ರ ಕೇಳಬೇಕು ಅಂತ. ಕಣ್ಣುಗಳಿದೆ ಅಂತ ಸಿಕ್ಕಿದ್ದೆಲ್ಲ ನೋಡ್ತೀವಿ ಅಂತಲ್ಲ, ಒಳ್ಳೆಯದನ್ನೇ ನೋಡಬೇಕು, ಮಂಗಳಕರವಾದ್ದನ್ನೇ ನೋಡಬೇಕು ಅಂತ. ಅದೇ ರೀತಿ ಈ ಒಂದು ಕಿವಿ, ಕಣ್ಣುಗಳು, ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಏನು ಭಗವಂತ ನಮಗೆ ಕೊಟ್ಟಿದ್ದಾನೋ ಅದರಿಂದ ಒಳ್ಳೆಯದನ್ನೇ ನೋಡ್ತಾ, ಒಳ್ಳೆಯದನ್ನೇ ನಾವು ಗ್ರಹಿಸ್ತಾ, 100 ಕಾಲ ತುಂಬ ಒಳ್ಳೆಯ ಕೆಲಸನೇ ಮಾಡ್ತಾ, ಒಳ್ಳೆಯ ದಾರಿಯಲ್ಲೇ ನಡೀತಾ ನಾವು ಬದುಕೋಣ, 100 ಕಾಲ ಬಾಳೋಣ. ಈ ದೃಢವಾದ ನಮ್ಮ ಎಲ್ಲ ಇಂದ್ರಿಯಗಳಿಂದ ಉತ್ತಮವಾದದ್ದನ್ನೇ ಮಾಡೋಣ, ಉತ್ತಮವಾದದ್ದನ್ನೇ ನೋಡೋಣ, ಕೇಳಿಸ್ಕೊಳ್ಳೋಣ, ಒಳ್ಳೆ ದಾರಿಯಲ್ಲಿ ನಡೆಯೋಣ ಅನ್ನೋದು ಈ ಮಂತ್ರದ ಅರ್ಥ. ಈ ಕಿವಿ ಚುಚ್ಚೋ ಸಂಸ್ಕಾರನ ಎಲ್ಲರೂ ಮಾಡಲ್ಲ, ಎಲ್ಲರ ಮನೆಗಳಲ್ಲೂ ಮಾಡಲ್ಲ. ಎಷ್ಟೋ ಜನ ತಿಳಿದೇ ಇದರ ಬಗ್ಗೆ ತಿಳುವಳಿಕೆ ಇಲ್ಲದೆ ಮಾಡಲ್ಲ. ಕೆಲವು ಜನ ತಿಳಿದ್ರೂ ಕೂಡ ಏನೇನೋ ಪದ್ಧತಿಗಳಿರುತ್ತೆ. ಒಂದು ಕಿವಿ ಮಾತ್ರ ಚುಚ್ಚುತ್ತೀವಿ, ಹೆಣ್ಣು ಮಕ್ಕಳಿಗೆ ಮಾತ್ರ ಚುಚ್ಚುತ್ತೀವಿ. ಯಾವುದೇ ಜಾತಿ, ಮತ, ಪಂಥ, ಧರ್ಮ ಲಿಂಗ ಭೇದವಿಲ್ಲದೆ ಪ್ರತಿಯೊಬ್ಬ ಮನುಷ್ಯರಿಗೂ ಕೂಡ ಇದು ಇಂಪಾರ್ಟೆಂಟ್. ಪ್ರತಿಯೊಬ್ಬ ಮನುಷ್ಯರಲ್ಲೂ ಕೂಡ ಇದನ್ನು, ಈ ಒಂದು ಸೂಜಿ ಚಿಕಿತ್ಸೆ ಅನ್ನೋದನ್ನು, ಎಷ್ಟೋ ವಿಷಯಗಳು ಆಯುರ್ವೇದದಲ್ಲಿರೋದು, ಪ್ರತಿಯೊಂದನ್ನು ನಾವು ಚಿಕ್ಕವರಿದ್ದಾಗಿಂದಾನೇ ಮಾಡ್ತಾ ಬಂದರೆ ಮುಂದೆ ಬರುವಂಥ ಯಾವುದೇ ರೋಗಗಳಿಗೆ ಒಂದೊಂದಕ್ಕೂ ಒಂದೊಂದು ರೋಗಗಳ ಸಂಬಂಧ ಇರುತ್ತೆ, ಅದೆಲ್ಲವೂ ಅವಾಯ್ಡ್ ಆಗುತ್ತೆ. ಅದೇ ರೀತಿ ಈ ಒಂದು ಸೂಜಿ ಚಿಕಿತ್ಸೆ ಎಷ್ಟು ಮುಖ್ಯ ಅಂದರೆ, 3-3.5 ವರ್ಷದಲ್ಲಿ ಹೆಣ್ಣು ಮಗು ಆಗಲಿ ಗಂಡು ಮಗು ಆಗಲಿ, ಯಾವುದೇ ಜಾತಿ ಮತ ಪಂಥಗಳಾಗಿರಲಿ, ಯಾರ ಮನೆಯಲ್ಲೇ ಆಗಿರಲಿ, ಆದಷ್ಟು ಸಾಧ್ಯವಾದಷ್ಟು ತಿಳಿದವರೆಲ್ಲರೂ ಇದನ್ನು ಮಾಡಬೇಕು. ಕೆಲವರಲ್ಲಿ ಈ ಒಂದು ತುಂಬ ತಪ್ಪು ಕಲ್ಪನೆ ಇದೆ, ಇಂಥವ್ರು ಮಾತ್ರ, ಕೆಲವ್ರ ಮನೇಲಿ ಪದ್ಧತಿ ಇರುತ್ತೆ ಅವ್ರು ಮಾತ್ರ ಮಾಡಬೇಕು. ಈ ನಾರ್ತ್ ಕಡೆ ಕೆಲವರು ಜನ ಏನು ಮಾಡ್ತಾರೆ, ಒಂದು ಕಿವಿ ಮಾತ್ರ ಚುಚ್ಚಬೇಕು, ಎರಡು ಕಿವಿ ಚುಚ್ಚೋ ಹಾಗಿಲ್ಲ ಇದೆ, ಹೆಣ್ಣು ಮಕ್ಕಳಿಗೆ ಮಾತ್ರ ಇದನ್ನು ಮಾಡಬೇಕು, ಗಂಡಸರಿಗೆ ಕಿವಿ ಚುಚ್ಚಬಾರ್ದು, ಹೀಗೆಲ್ಲ ಏನೇನೋ ಇದೆ. ಯಾರಿಗೆ ಸಾಮರ್ಥ್ಯ ಇಲ್ಲವೋ ಅವರೂ ಕೂಡ ಚಿಕ್ಕದಾಗಿ ಒಂದು ಅಕ್ಕಸಾಲಿಗರ ಹತ್ರ ಹೋಗಿ ಆ ಒಂದು ಬೆಳ್ಳಿ ಅಥವಾ ಬಂಗಾರದ ಸೂಜಿಯಿಂದ ಅದನ್ನು ಚುಚ್ಚಿಸುವಂಥ ಒಂದು ಕೆಲಸನ ನಾವು ಮಾಡಬಹುದು. ಇಷ್ಟಾದರೂ ಚಿಕ್ಕದಾದ ಸಾಮರ್ಥ್ಯ ಎಲ್ಲರಿಗೂ ಇರೋದ್ರಿಂದ ಇದನ್ನು ಪ್ರತಿಯೊಬ್ಬರು ಮಾಡಿ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಪ್ರತಿಯೊಬ್ಬರು ಮಾಡಲೇಬೇಕು, ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಯಾವುದೇ ತಪ್ಪು ಕಲ್ಪನೆಗಳನ್ನು ಇಟ್ಕೊಳ್ಳದೆ ಪ್ರತಿಯೊಬ್ಬರು ಮಗುವಿಗೆ 3-3.5 ವರ್ಷದ ಆಸುಪಾಸಿನಲ್ಲಿ ಈ ಒಂದು ಸಂಸ್ಕಾರವನ್ನು ಮಾಡಬೇಕು, ಮಾಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ಸಂಸ್ಕಾರ ತುಂಬಾ ಮುಖ್ಯವಾಗಿದೆ, ತುಂಬ ಜಾಸ್ತಿ ಸಮಯ ಕೂಡ ತಗೋಬಹುದು ಅಂತ ಹೇಳ್ತಾ ಮುಂದಿನ ಸಂಸ್ಕಾರದ ವಿಚಾರವಾಗಿ ತಿಳ್ಕೊಳ್ತಾ ಮುಂದೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.